ನನ್ನ ಕಲ್ಪನಾ ಲೋಕ ಯೂಟ್ಯೂಬ್ ಚಾನೆಲ್ಗೆ ನಿಮಗೆಲ್ಲ ಆತ್ಮೀಯ ಸ್ವಾಗತ. ಇನ್ನೂ ಚಾನೆಲ್ಗೆ ಯಾರೆಲ್ಲ ಸಬ್ಸ್ಕ್ರೈಬ್ ಆಗಿಲ್ವೋ ಅವರು ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ. ಹಾಗೆ ಕತೆ ಇಷ್ಟ ಆಗ್ತಾಯಿದ್ರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಆಗುವುದರ ಮೂಲಕ ನಮ್ಮನ್ನು ಪ್ರೋತ್ಸಾಹಿಸಿ. ಈಗ ಇಂಚರ ಬಾರ್ನ್ ಟು ವಿನ್ ಕಥೆಯ ಮುಂದಿನ ಅಧ್ಯಾಯವನ್ನು ಶುರು ಮಾಡೋಣ.
ಪರಿಮಳ ಹಾಗೂ ಕುಸುಮ ಅವರು ಸಹ ಅವಳು ಇಷ್ಟಪಟ್ಟು ಕೇಳುತ್ತಿದ್ದ ಅಡುಗೆ ಎಲ್ಲವನ್ನೂ ಮಾಡಿ ಕೊಡುತ್ತಿದ್ದರು. ಅವಳು ಕೇಳಿದ ಎಲ್ಲವನ್ನೂ ಸಹ ರೂಮಿಗೆ ತಂದು ಕೊಡುತ್ತಿದ್ದರು. ಒಟ್ಟಿನಲ್ಲಿ ನಡೆದರೆ ಎಲ್ಲಿ ಸವೆದು ಬಿಡುವಳೋ ಅನ್ನೋ ಅಷ್ಟು ಕಾಳಜಿ ಮಾಡುತ್ತಿದ್ದರು. ಆಗೆಲ್ಲ ನಾನು ಪ್ರೆಗ್ನೆಂಟ್ ಅಷ್ಟೇ, ಪೇಷಂಟ್ ಅಲ್ಲ ಎಂದು ಅವರ ಮೇಲೆ ಹುಸಿಕೋಪ ಮಾಡಿಕೊಳ್ಳುತ್ತಿದ್ದಳು ಇಂಚರ. ನಾಲ್ಕು ತಿಂಗಳು ತುಂಬೋವರೆಗೂ ನೀನು ಒಂದು ರೀತಿಯಲ್ಲಿ ಪೇಷಂಟೇ ಎಂದು ಹೇಳುತ್ತಿದ್ದ ಪರಿಮಳ ಅವರ ಮಾತಿಗೆ ನಿಟ್ಟುಸಿರು ಬಿಡುತ್ತಿದ್ದಳು. ಇಂಚರ ಪ್ರೆಗ್ನೆಂಟ್ ಎಂದು ತಿಳಿದಾಗಿನಿಂದಲೂ ವಿವಾನ್ ಕೆಲಸದಿಂದ ಬೇಗನೆ ಮನೆಗೆ ಬರುತ್ತಿದ್ದ. ಬೆಳಿಗ್ಗೆ ಸಹ ಲೇಟಾಗಿಯೇ ಹೋಗುತ್ತಿದ್ದದ್ದು. ಅಂದು ಸಹ ಸ್ಕೂಲ್ನಲ್ಲಿ ಇದ್ದ ವಿವಾನ್ಗೆ ಫೋನ್ ಮಾಡಿದ ಇಂಚರ, ವಿವಾನ್, ನನಗೆ ಮಾವಿನಕಾಯಿ ತಿನ್ನಬೇಕನ್ನಿಸ್ತಿದೆ ಅಂದಿದ್ದೇ ತಡ. ಸರಿ ಇಂಚರ, ಇನ್ನರ್ಧ ಗಂಟೆಯಲ್ಲಿ ತಗೊಂಡು ಬರ್ತೀನಿ, ಮತ್ತೆ ಇನ್ನೇನಾದರೂ ಬೇಕಾ ಎಂದು ಕೇಳಿದವನಿಗೆ, ಇಲ್ಲ, ಸದ್ಯಕ್ಕೆ ಅಷ್ಟೇ ಸಾಕು ಎಂದಳು. ಹೇಳಿದಂತೆಯೇ ಅರ್ಧ ಗಂಟೆಯಲ್ಲಿ ಒಂದು ಕೆ ಜಿಯಷ್ಟು ಮಾವಿನಕಾಯಿಯನ್ನು ತಂದು ಕೊಟ್ಟಿದ್ದ ವಿವಾನ್. ಇದರ ನಡುವೆ ಮೂರು ತಿಂಗಳಿಗೆ ಮೊದಲ ಸ್ಕ್ಯಾನಿಂಗ್ ಸಹ ಮುಗಿದಿತ್ತು. ತಾಯಿ ಮಗು ಇಬ್ಬರು ಆರೋಗ್ಯವಾಗಿ ಇದ್ದಾರೆ ಎಂದಿದ್ದನ್ನು ಕೇಳಿ ಸಮಾಧಾನದ ನಿಟ್ಟುಸಿರು ಬಿಟ್ಟಿದ್ದರು ಎಲ್ಲರೂ. ಅಂದು ಇಂಚರಾಗೆ ಐದು ತಿಂಗಳು ನಡೆಯುತ್ತಿತ್ತು. ರಾತ್ರಿ ಟೈಮ್ನಲ್ಲಿ ಐಸ್ ಕ್ರೀಮ್ ಬೇಕು ಅನ್ನೋ ಬೇಡಿಕೆ ಇಟ್ಟಿದ್ದಳು ಹುಡುಗಿ. ಇಂಚರ, ಟೈಮ್ ಎಷ್ಟಾಗಿದೆ ಅಂತ ನೋಡಿದ್ದೀಯಾ? ಇಷ್ಟೊತ್ತಿನಲ್ಲಿ ಯಾವ ಐಸ್ ಕ್ರೀಮ್ ಪಾರ್ಲರ್ ತೆಗೆದಿರುತ್ತೆ? ನಾಳೆ ಬೆಳಿಗ್ಗೆ ತಂದು ಕೊಡ್ತೀನಿ, ಈಗ ಮಲ್ಗು ಎಂದನು. ಅದೆಲ್ಲ ನನಗೆ ಗೊತ್ತಿಲ್ಲ, ನನಗೆ ಈಗಲೇ ಬೇಕು ಎಂದು ಹಠ ಹಿಡಿದವಳನ್ನು ನೋಡಿ, ಇಂಚರ ಅರ್ಥ ಮಾಡ್ಕೋ, ನಾಳೆ ಬೆಳಗ್ಗೆ ತಂದು ಕೊಡ್ತೀನಿ ಎಂದನು. ನೋಡು ವಿವಾನ್, ಗರ್ಭಿಣಿ ಹೆಣ್ಣಿನ ಬಯಕೆಗಳನ್ನು ಈಡೇರಿಸಲಿಲ್ಲ ಅಂದರೆ ಡೆಲಿವರಿ ಟೈಮ್ನಲ್ಲಿ ತೊಂದರೆ ಆಗುತ್ತಂತೆ ಎಂದು ಅವಳು ಮಾತು ಮುಗಿಸೋಕ್ಕೂ ಮುಂಚೆ ಇಂಚರ ಎಂದು ಗಾಬರಿ ಮಿಶ್ರಿತ ಕೋಪದಲ್ಲಿ ಕೂಗಿದ್ದ ವಿವಾನ್. ಇಂಚರಾಗೆ ತೊಂದರೆ ಆಗುತ್ತೆ ಅನ್ನೋದನ್ನು ಅವನಿಂದ ಕಲ್ಪನೆ ಸಹ ಮಾಡಿಕೊಳ್ಳೋಕೆ ಆಗಲ್ಲ. ಅವನ ಕೂಗಿಗೆ ಒಂದು ಕ್ಷಣ ಇಂಚರಾಳೆ ಬೆಚ್ಚಿದ್ದಳು. ಅವನ ಕೋಪದ ಮುಖವನ್ನು ನೋಡಿದ ಇಂಚರಾಗೆ ತಾನು ಹಾಗೆ ಹೇಳಬಾರದಿತ್ತು ಎನಿಸಿ, ಸಾರಿ ವಿವಾನ್, ನಾನು ಸುಮ್ಮನೆ ಹಾಗೆ ಹೇಳಿದ್ದಷ್ಟೇ ಎಂದವಳನ್ನು ತನ್ನ ಎದೆಗೆ ಒರಗಿಸಿಕೊಂಡ.
ಪ್ಲೀಸ್ ಇಂಚರ, ಇನ್ನೊಂದು ಬಾರಿ ತಮಾಷೆಗೂ ಹಾಗೆಲ್ಲ ಮಾತಾಡಬೇಡ, ನನ್ನಿಂದ ಸಹಿಸ್ಕೊಳ್ಳೋಕ್ಕಾಗಲ್ಲ ಎಂದನು. ಅವನ ಎದೆಗೆ ಒರಗಿದ ಇಂಚರಾಗೆ ಜೋರಾಗಿ ಬಡಿದುಕೊಳ್ಳುತ್ತಿದ್ದ ಅವನ ಹೃದಯವೇ ಹೇಳುತ್ತಿತ್ತು ಅವನು ಎಷ್ಟು ಹೆದರಿದ್ದಾನೆ ಎನ್ನುವುದನ್ನು. ನಂತರ ಅವಳಿಂದ ಸರಿದ ವಿವಾನ್, ಸರಿ ನಿನಗೆ ಐಸ್ ಕ್ರೀಮ್ ತಾನೇ ಬೇಕು, ತಂದು ಕೊಡ್ತೀನಿ, ನೀನು ಇಲ್ಲೇ ಇರು ಎಂದು ಹೋಗುತ್ತಿದ್ದವನ ಕೈ ಹಿಡಿದುಕೊಂಡ ಇಂಚರ, ನಾನು ಬರ್ತೀನಿ ಎಂದಳು. ರಾತ್ರಿ ಹೊತ್ತಿನಲ್ಲಿ ಹಾಗೆಲ್ಲ ಹೊರಗೆ ಓಡಾಡಬಾರ್ದು, ನಿನ್ನ ಇಷ್ಟೊತ್ತಿನಲ್ಲಿ ಹೊರಗೆ ಕರ್ಕೊಂಡು ಹೋಗಿದ್ದೆ ಅನ್ನೋದು ಗೊತ್ತಾದರೆ ಅಮ್ಮ ಬೈತಾರೆ, ಸೊ ನೀನು ಬೇಡ, ನಾನೇ ಹೋಗಿ ತರ್ತೀನಿ ಎಂದರು. ಹ್ಞೂ ನಾನು ಬರ್ತೀನಿ, ರಾತ್ರಿ ಟೈಮ್ನಲ್ಲಿ ಒಬ್ಬಳೇ ಓಡಾಡಬಾರ್ದು ನಿಜ, ಆದರೆ ಜೊತೆಯಲ್ಲಿ ನೀನಿದ್ದೀಯಲ್ಲ, ಸೊ ಏನೂ ತೊಂದರೆ ಇಲ್ಲ. ಮತ್ತು ಮನೆಯವರೆಲ್ಲ ಇಷ್ಟೊತ್ತಿಗಾಗಲೇ ಮಲ್ಕೊಂಡಿದ್ದಾರೆ, ಯಾರಿಗೂ ಗೊತ್ತಾಗಲ್ಲ, ಬೇಗ ಹೋಗಿ ಬೇಗ ಬಂದುಬಿಡೋಣ, ಪ್ಲೀಸ್ ನನ್ನೂ ಕರ್ಕೊಂಡು ಹೋಗು ಎಂದು ಚಿಕ್ಕ ಮಕ್ಕಳಂತೆ ಹಠ ಮಾಡುತ್ತಿದ್ದ ಇಂಚರಾಳನ್ನು ನೋಡಿ ಸರಿ ಬಾ ಎಂದು ಅವಳಿಗೊಂದು ಶಾಲ್ ಹೊದಿಸಿ ಕರೆದುಕೊಂಡು ಹೋಗುತ್ತಾನೆ. ಸುತ್ತಮುತ್ತ ಇರುವ ಎಲ್ಲ ಐಸ್ ಕ್ರೀಮ್ ಪಾರ್ಲರ್ಗಳನ್ನು ಸುತ್ತಿದರೂ ಯಾವ ಒಂದು ಪಾರ್ಲರ್ ಸಹ ತೆಗೆದಿರೋದಿಲ್ಲ. ಸುಮಾರು ಅರ್ಧ ಗಂಟೆ ಅಕ್ಕಪಕ್ಕದ ಏರಿಯಾಗಳೆಲ್ಲ ಹುಡುಕಿದರೂ ಸಿಗದೇ ಇದ್ದಾಗ ಈಗೇನು ಮಾಡೋದು ಎನ್ನುವಂತೆ ಇಂಚರ ಕಡೆ ನೋಡುತ್ತಾನೆ. ಅವಳು ಪೆಚ್ಚು ಮೋರೆ ಹಾಕಿಕೊಂಡು, ಪರವಾಗಿಲ್ಲ ಬಿಡು, ವಾಪಸ್ ಮನೆಗೆ ನಡಿ ಎಂದಾಗ ವಿವಾನ್ಗೆ ಬೇಸರವಾಗಿತ್ತು. ಅಷ್ಟರಲ್ಲಿ ಯಾವುದೋ ಒಂದು ಚಿಕ್ಕ ಬೇಕರಿ ಕಣ್ಣಿಗೆ ಬಿದ್ದಿತ್ತು. ಹೊರಗಡೆ ಹಾಕಿದ್ದ ಬೋರ್ಡ್ ನೋಡಿ ಅಲ್ಲೂ ಸಹ ಐಸ್ ಕ್ರೀಮ್ ಸಿಗುತ್ತೆ ಅನ್ನೋದು ಗೊತ್ತಾಗಿ ಕೂಡಲೇ ಕಾರನ್ನು ಸೈಡಿಗೆ ಹಾಕಿ ಅತ್ತ ಕಡೆ ಹೆಜ್ಜೆ ಹಾಕುತ್ತಾನೆ. ಅದಾಗಲೇ ಆ ಬೇಕರಿಗೆ ಶಟರ್ ಎಳೆದು ಬೀಗ ಹಾಕಿ ಮನೆಗೆ ಹೋಗೋಕೆ ರೆಡಿಯಾಗುತ್ತಿದ್ದ ಬೇಕರಿಯ ಮಾಲೀಕ. ಅಷ್ಟರಲ್ಲಿ ಅವನ ಬಳಿಗೆ ಓಡಿ ಬಂದ ವಿವಾನ್, ಹಲೋ ಸರ್ ಸರ್ ಒಂದು ನಿಮಿಷ ಎಂದು ಅವನ ಹತ್ತಿರ ಓಡಿ ಬರುತ್ತಾ ಕೂಗಿದ. ಆಗ ಅವನ ಕಡೆ ತಿರುಗಿದ ಆ ವ್ಯಕ್ತಿ, ಸರ್ ಒಂದೇ ಒಂದು ಐಸ್ ಕ್ರೀಮ್ ಸಿಗುತ್ತಾ ಎಂದು ಕೇಳಿದ ವಿವಾನ್ನನ್ನೇ ವಿಚಿತ್ರವಾಗಿ ನೋಡುತ್ತಾನೆ ಆ ವ್ಯಕ್ತಿ. ರಾತ್ರಿ ಹತ್ತು ಗಂಟೆಗೆ ಬಂದು ಐಸ್ ಕ್ರೀಮ್ ಕೇಳ್ತಾ ಇದ್ದಾನಲ್ಲ ಎಂದು. ಇಷ್ಟೊತ್ತಲ್ಲಿ ಯಾರಾದರೂ ಐಸ್ ಕ್ರೀಮ್ ತಿಂತಾರೇನ್ರಿ? ನೋಡಿ, ಆಲ್ರೆಡಿ ಬೇಕರಿ ಕ್ಲೋಸ್ ಮಾಡಿ ಆಗಿದೆ. ನಿಮ್ಮ ಒಂದೇ ಒಂದು ಐಸ್ ಕ್ರೀಮ್ಗೋಸ್ಕರ ಮತ್ತೆ ಓಪನ್ ಮಾಡೋಕ್ಕಾಗಲ್ಲ. ಬೆಳಗ್ಗೆಯಿಂದ ನನಗೂ ಸುಸ್ತಾಗಿದೆ, ಮನೆಗೆ ಹೋಗಿ ಮಲ್ಕೊಂಡ್ರೆ ಸಾಕಾಗಿದೆ. ಹೋಗಿ ಇಲ್ಲಿಂದ. ಒಂದು ವೇಳೆ ಐಸ್ ಕ್ರೀಮ್ ಬೇಕೇ ಬೇಕು ಅಂದರೆ ನಾಳೆ ಬನ್ನಿ, ಹಾಕ್ಕೊಡ್ತೀನಿ ಎಂದನು ಆ ವ್ಯಕ್ತಿ. Sir please.
ಹಾಗೆಲ್ಲ ಅನ್ನಬೇಡಿ, ಅರ್ಧ ಗಂಟೆಯಿಂದ ಎಲ್ಲ ಕಡೆ ಹುಡುಕಿದ್ರೂ ಎಲ್ಲೂ ಸಿಗಲಿಲ್ಲ. ಕೊನೆಗೆ ಉಳಿದಿರೋದು ನೀವೊಬ್ಬರೇ. ಬೇಕಿದ್ದರೆ ಒಂದು ಐಸ್ ಕ್ರೀಮ್ಗೆ ಐನೂರು ರೂಪಾಯಿ ಕೊಡ್ತೀನಿ, ಆದರೆ ಪ್ಲೀಸ್ ಒಂದೇ ಒಂದು ಐಸ್ ಕ್ರೀಮ್ ಕೊಡಿ ಎಂದು ಅವನಿಂದ ಎಷ್ಟು ಸಾಧ್ಯವೋ ಅಷ್ಟು ಕೇಳಿಕೊಂಡಿದ್ದ. ಏನು ಐಸ್ ಕ್ರೀಮ್ ಅಂದರೆ ನಿಮ್ಗೆ ಅಷ್ಟೊಂದು ಇಷ್ಟನಾ? ಮಲಗೋ ಟೈಮ್ನಲ್ಲಿ ಒಂದಕ್ಕೆ ಐನೂರು ರೂಪಾಯಿ ಕೊಡೋ ಅಷ್ಟು ಇಷ್ಟನಾ ಕೇಳಿದ. ಅಯ್ಯೋ ನನಗಲ್ಲ ಸರ್, ನನ್ನ ಹೆಂಡತಿಗೆ. ನನ್ನ ವೈಫ್ ಈಗ ಪ್ರೆಗ್ನೆಂಟ್, ಈಗಲೇ ಐಸ್ ಕ್ರೀಮ್ ತಿನ್ನಬೇಕು ಅನ್ನೋ ಬಯಕೆ ಆಗಿದೆಯಂತೆ. ಸೊ ಬೇಕೇ ಬೇಕು ಅಂತ ಹಠ ಮಾಡಿ ಇಷ್ಟೊತ್ತಲ್ಲಿ ಕರ್ಕೊಂಡು ಬಂದಿದ್ದಾಳೆ ಎಂದ ವಿವಾನ್ ಮಾತಿಗೆ ನಕ್ಕಿದ್ದ ಆ ವ್ಯಕ್ತಿ. ಅವನ ಸಿಚುವೇಶನ್ ಅರ್ಥ ಮಾಡಿಕೊಂಡವನು ಮತ್ತೆ ಶಟರ್ ತೆಗೆದು ಐಸ್ ಕ್ರೀಮ್ ತೆಗೆದು ಕೊಟ್ಟಿದ್ದ. ದುಡ್ಡು ಕೊಡೋಕೆ ಹೋದ ವಿವಾನ್ಗೆ, ಪರವಾಗಿಲ್ಲ ಬಿಡಿ, ಹೆಂಡತಿಗೋಸ್ಕರ ಇಷ್ಟೊಂದು ರಿಸ್ಕ್ ತೊಗೊಂಡು ಬಂದಿದ್ದನ್ನು ನೋಡಿ ಖುಷಿಯಾಯಿತು, ನನ್ನ ಕಡೆಯಿಂದ ಫ್ರೀಯಾಗಿಟ್ಕೊಳ್ಳಿ ಎಂದವನ ಮಾತಿಗೆ, ಪರವಾಗಿಲ್ಲ ಇಟ್ಕೊಳ್ಳಿ ಸರ್, ಮನೆಗೆ ಹೋಗ್ತಾ ಇದ್ದವರು ನಮಗೋಸ್ಕರ ಮತ್ತೆ ಓಪನ್ ಮಾಡಿ ಐಸ್ ಕ್ರೀಮ್ ಕೊಟ್ರಲ್ಲ ಅದೇ ಖುಷಿಯಾಯಿತು ಎಂದು ಬಲವಂತದಿಂದ ಆ ವ್ಯಕ್ತಿಗೆ ಐನೂರು ರೂಪಾಯಿ ಕೊಟ್ಟು ಇಂಚರಾಗೆ ಐಸ್ ಕ್ರೀಮ್ ತಂದುಕೊಟ್ಟಿದ್ದ. ಹೀಗೆ ಪ್ರತಿದಿನ ಏನಾದರೊಂದು ಹೇಳಿ ವಿವಾನ್ನನ್ನು ಸುಸ್ತು ಮಾಡಿಸುತ್ತಿದ್ದಳು ಇಂಚರ. ಆರು ತಿಂಗಳ ಗರ್ಭಿಣಿಯಾಗಿದ್ದ ಇಂಚರಾಗೆ ಮೊದಲ ಬಾರಿ ಮಗು ಕಿಕ್ ಮಾಡಿತ್ತು. ಅದನ್ನು ವಿವಾನ್ ಬಳಿ ಹೇಳಿಕೊಂಡು ಖುಷಿಪಟ್ಟಿದ್ದಳು. ಕೆಲವೊಂದು ಬಾರಿ ಅದು ವಿವಾನ್ ಅನುಭವಕ್ಕೂ ಬಂದಾಗ ಅವನಿಗೂ ಹೇಳತೀರದ ಸಂಭ್ರಮ ಆಗುತ್ತಿತ್ತು. ಸಾಕಷ್ಟು ಬಾರಿ ಒಬ್ಬೊಬ್ಬನೇ ಮಗುವಿನೊಂದಿಗೆ ಮಾತನಾಡುತ್ತಿದ್ದ. ಆಗೆಲ್ಲ ಅಪ್ಪ ಹೇಳಿದ್ದು ಅರ್ಥವಾಯಿತು ಅನ್ನೋ ಹಾಗೆ ಕಿಕ್ ಮಾಡಿದಾಗ, ನೋಡಿದ್ಯಾ ನನ್ನ ಮಗಳು ನನ್ನ ಮಾತಿಗೆ ಹೇಗೆ ರೆಸ್ಪಾನ್ಸ್ ಮಾಡ್ತಾ ಇದ್ದಾಳೆ ಅಂತ ಎಂದು ಇಂಚರ ಹತ್ತಿರ ಹೇಳಿಕೊಂಡು ಸಂಭ್ರಮ ಪಡುತ್ತಿದ್ದ ವಿವಾನ್ ನನ್ನು ನೋಡುವುದೇ ಒಂದು ಖುಷಿ ಇಂಚರಾಗೆ. ಹಾಗೆ ಇಂಚರಾಗೆ ಎಂಟು ತಿಂಗಳಿಗೆ ಬಿದ್ದಾಗ ಸೀಮಂತ ಮಾಡೋಕ್ಕೂ ಮೊದಲು ಫೋಟೋಶೂಟ್ ಮಾಡಿಸಬೇಕು ಎಂದು ಹೇಳಿಕೊಂಡಿದ್ದರಿಂದ ಅದನ್ನು ಸಹ ಮಾಡಿಸುತ್ತಾನೆ ವಿವಾನ್. ಅಂದು ಇಂಚರಾಳ ಸೀಮಂತದ ದಿನ. ಒಂಬತ್ತು ತಿಂಗಳ ತುಂಬು ಗರ್ಭಿಣಿ ಇಂಚರ ಮುಖದಲ್ಲಿ ತಾಯ್ತನದ ಕಳೆ ಎದ್ದು ಕಾಣಿಸುತ್ತಿತ್ತು. ಮೊದಲಿಗಿಂತ ಮೈಕೈ ತುಂಬಿಕೊಂಡು ಮುದ್ದಾಗಿ ರೆಡಿಯಾಗಿದ್ದ ಮುದ್ದು ಗೊಂಬೆ ಇಂಚರಾಳನ್ನು ಎಷ್ಟು ನೋಡಿದರೂ ಸಾಕಾಗುತ್ತಿರಲಿಲ್ಲ ವಿವಾನ್ಗೆ.
ಅಷ್ಟರಲ್ಲಿ ತನ್ನ ಆರು ತಿಂಗಳ ಮಗನನ್ನು ಎತ್ತಿಕೊಂಡು ಇಂಚರ ಹಾಗೂ ವಿವಾನ್ ಇದ್ದಲ್ಲಿಗೆ ಬಂದಿದ್ದರು ಸಿದ್ದು ಹಾಗೂ ರಶ್ಮಿ. ತನ್ನ ಅಪ್ಪನ ತೋಳಿನಲ್ಲಿ ಪುಟ್ಟ ಕಣ್ಣುಗಳನ್ನು ಪಿಳಿಪಿಳಿ ಮಾಡುತ್ತಾ ಎಲ್ಲರನ್ನೂ ನೋಡುತ್ತಿದ್ದ ಶಮಂತ್ನನ್ನು ನೋಡಿ ಮಗುವಿಗಾಗಿ ಕೈ ಚಾಚಿದಳು ಇಂಚರ. ಆದರೆ ಅವಳ ಬಳಿ ತಾನು ಹೋಗಲ್ಲ ಎನ್ನುವಂತೆ ತನ್ನ ಅಪ್ಪನ ಕಡೆ ತಿರುಗಿ ತನ್ನ ಎರಡೂ ಕೈಗಳನ್ನು ಸಿದ್ದುವಿನ ಕತ್ತಿನ ಸುತ್ತ ಬಳಸಿ ಅವನನ್ನು ತಬ್ಬಿಕೊಂಡಿತು. ಅದನ್ನು ನೋಡಿ ಇಂಚರಾಳ ಮುಖ ಊದಿತು. ಅವಳ ಊದಿಕೊಂಡಿದ್ದ ಮುಖವನ್ನು ನೋಡಿ ಎಲ್ಲರೂ ನಕ್ಕಿದ್ದರು. ಸ್ವಲ್ಪ ಸಮಯದ ನಂತರ ಶಮಂತ್ ಎಲ್ಲರ ಬಳಿಯೂ ಹೋದಾಗ ಸಾಕು ಅನ್ನುವಷ್ಟು ಮುದ್ದು ಮಾಡಿದ್ದರು ವಿವಾನ್ ಹಾಗೂ ಇಂಚರ. ಇನ್ನು ಸೀಮಂತ ಶುರುವಾಗೋಕೆ ಸ್ವಲ್ಪ ಸಮಯ ಇರುವಾಗಲೇ ಇಂಚರಾಗೆ ಸಣ್ಣದಾಗಿ ಹೊಟ್ಟೆ ನೋವಿನ ಜೊತೆಗೆ ಸೊಂಟ ನೋವು ಸಹ ಕಾಣಿಸಿಕೊಂಡಿತ್ತು. ಯಾವಾಗಲೂ ನೋಯುವ ಹಾಗೆ ಮಾಮೂಲಿಯ ನೋವು ಇರಬೇಕು ಅಂದುಕೊಂಡು ಸುಮ್ಮನಾದಳು. ಸ್ವಲ್ಪ ಸಮಯದ ನಂತರ ಅವಳನ್ನು ಕರೆದುಕೊಂಡು ಬಂದು ಕುರ್ಚಿಯ ಮೇಲೆ ಕೂರಿಸಿದರು. ಅಷ್ಟರಲ್ಲಿ ಇಂಚರಾಗೆ ಹೊಟ್ಟೆ ನೋವು ಸ್ವಲ್ಪ ಜಾಸ್ತಿಯಾದಾಗ ಇದೇನಾದರೂ ಡೆಲಿವರಿ ಪೇನಾ ಎಂದುಕೊಂಡಳು. ನಂತರ ಶಾಸ್ತ್ರಗಳು ಶುರುವಾದವು. ಮೊದಲು ವಿವಾನ್ನೇ ನನಗೆ ಶಾಸ್ತ್ರ ಮಾಡಬೇಕು ಎಂದು ಇಂಚರ ಹೇಳಿದ್ದರಿಂದ ಅವನೇ ಅವಳಿಗೆ ಶಾಸ್ತ್ರ ಮಾಡಲು ಬರುತ್ತಾನೆ. ಅವಳ ಹಣೆಗೆ ಕುಂಕುಮವಿಟ್ಟು, ಕೆನ್ನೆಗೆ ಅರಿಶಿಣ ಹಚ್ಚಿ, ಮುಡಿಗೆ ಹೂ ಮುಡಿಸಿ, ಕೈಗೆ ಬಳೆ ತೊಡಿಸಿ, ಅಕ್ಷತೆ ಹಾಕಿ ಅವಳಿಗೆ ಆರತಿ ಮಾಡಿ ಹರಸಿದ. ನಂತರ ಮುತ್ತೈದೆಯರು ಒಬ್ಬೊಬ್ಬರೇ ಶಾಸ್ತ್ರಗಳನ್ನು ಮಾಡುವಾಗ ತುಟಿ ಕಚ್ಚಿ ನೋವನ್ನು ಸಹಿಸಿಕೊಳ್ಳುತ್ತಿದ್ದಳು ಇಂಚರ. ತನ್ನ ಮಗುವಿಗೆ ಎಲ್ಲರ ಆಶೀರ್ವಾದ ಸಿಗಬೇಕು ಎನ್ನುವುದು ಅವಳ ಉದ್ದೇಶ ಆಗಿತ್ತು. ಸಂಪೂರ್ಣ ಶಾಸ್ತ್ರ ಮುಗಿಯುವವರೆಗೂ ತಡೆದುಕೊಂಡ ಇಂಚರ ಇನ್ನೂ ತನ್ನಿಂದ ಆಗಲ್ಲ ಎನ್ನುವ ಹಾಗೆ ವಿವಾನ್ ಎಂದು ಜೋರಾಗಿ ಕಿರುಚಿಕೊಂಡಿದ್ದಳು. ಅವಳ ಕಿರುಚಿದ ಸದ್ದಿಗೆ ಅಲ್ಲಿ ನೆರೆದಿದ್ದ ಎಲ್ಲರೂ ಸಹ ಗಾಬರಿಯಾದರು. ದೂರದಲ್ಲಿ ನಿಂತಿದ್ದ ವಿವಾನ್ ಸಹ ಅವಳ ಬಳಿಗೆ ಓಡಿ ಬಂದಿದ್ದ. ವಿವಾನ್, ಆಗ್ತಾ ಇಲ್ಲ ವಿವಾನ್, ತುಂಬ ಟೈಮ್ನಿಂದ ಹೊಟ್ಟೆ ನೋಯ್ತಾ ಇದೆ ಎಂದು ಕಷ್ಟಪಟ್ಟು ಹೇಳಿದಳು. ತಡ ಮಾಡದೆ ಅವಳನ್ನು ತೋಳಿನಲ್ಲಿ ಎತ್ತಿಕೊಂಡು ಹೊರಗೆ ಓಡಿದನು ವಿವಾನ್. ಅಷ್ಟರಲ್ಲಿ ಸಿದ್ದು ಸಹ ಅವನಿಗಿಂತ ಮೊದಲೇ ಹೋಗಿ ಕಾರ್ ಸ್ಟಾರ್ಟ್ ಮಾಡಿದಾಗ ಅವಳನ್ನು ಅದರ ಒಳಗೆ ಮಲಗಿಸಿ ಹಾಸ್ಪಿಟಲ್ ಕಡೆ ಕಾರು ತಿರುಗಿಸಿದ ಸಿದ್ದು. ಇಂಚರ ಕಿರುಚಾಟ ನೋಡಿ ವಿವಾನ್ನ ಎದೆ ಬಡಿತ ನೂರರ ಗಡಿ ದಾಟಿತ್ತು. ಅವನಿಂದ ಆದಷ್ಟು ಅವಳನ್ನು ಸಮಾಧಾನ ಮಾಡಲು ಪ್ರಯತ್ನಿಸುತ್ತಿದ್ದ.
ಅಷ್ಟರಲ್ಲಿ ಹಾಸ್ಪಿಟಲ್ ಬಂದಾಗ ಕೂಡಲೇ ಅವಳನ್ನು ಎತ್ತಿಕೊಂಡು ಒಳಗೆ ಓಡಿದನು. ಎಮರ್ಜೆನ್ಸಿ ಇದ್ದಿದ್ದರಿಂದ ಅವಳನ್ನು ಅಡ್ಮಿಟ್ ಮಾಡಿಕೊಳ್ಳಲಾಯಿತು. ಹೆರಿಗೆಯ ವಾರ್ಡ್ ಹೊರಗೆ ನಿಂತಿದ್ದ ವಿವಾನ್ಗೆ ನಿಂತ ಜಾಗದಲ್ಲಿ ನಿಲ್ಲಲು ಆಗುತ್ತಾ ಇರಲಿಲ್ಲ. ಸಿದ್ದುವಿನ ಸ್ಥಿತಿ ಸಹ ವಿವಾನ್ಗಿಂತ ಹೊರತಾಗಿರಲಿಲ್ಲ. ಅವನಿಗೂ ತಂಗಿಯ ಚೀರಾಟ ನೋಡಿ ಟೆನ್ಷನ್ ಆಗುತ್ತಿತ್ತು. ಆದರೂ ವಿವಾನ್, ಏನೂ ಆಗಲ್ಲ, ಟೆನ್ಷನ್ ಮಾಡ್ಕೋಬೇಡಿ ಎಂದು ಅವನನ್ನು ಸಮಾಧಾನಿಸಲು ನೋಡಿದರೂ ವಿವಾನ್ಗೆ ಸಮಾಧಾನ ಇರಲಿಲ್ಲ. ಸ್ವಲ್ಪ ಸಮಯದ ನಂತರ ಇಂಚರ ಹಾಗೂ ವಿವಾನ್ ಮನೆಯವರೆಲ್ಲರೂ ಅಲ್ಲಿಗೆ ಬಂದಿದ್ದರು. ವಾರ್ಡ್ ಹೊರಗೆ ನಿಂತಿದ್ದವರಿಗೂ ಅವಳ ಕೂಗಾಟ ಕಿರುಚಾಟ ಕೇಳಿಸುತ್ತಿದ್ದರಿಂದ ಎಲ್ಲರ ಮನಸ್ಸಲ್ಲೂ ಆತಂಕ ಮನೆ ಮಾಡಿತ್ತು. ತಾಯಿ ಮಗು ಇಬ್ಬರಿಗೂ ಏನೂ ಆಗದಿದ್ದರೆ ಸಾಕು ಎಂದು ದೇವರಲ್ಲಿ ಕೇಳಿಕೊಳ್ಳುತ್ತಿದ್ದರು. ಸುಮಾರು ಎರಡು ಗಂಟೆಯಾದರೂ ಇಂಚರಾಳ ಚೀರಾಟ ನಿಲ್ಲದೇ ಇದ್ದಾಗ ಒಳಗೆ ಅವಳು ಎಷ್ಟು ನೋವು ಪಡುತ್ತಿರಬಹುದು ಎಂದು ನೆನೆಸಿಕೊಂಡು ವಿವಾನ್ ಕಣ್ಣಲ್ಲಿ ನೀರು ಬರುತ್ತಿತ್ತು. ಪಾಪು, ಅಮ್ಮನಿಗೆ ಜಾಸ್ತಿ ನೋವು ಕೊಡಬೇಡ, ಬೇಗ ಹೊರಗೆ ಬಾ ಎಂದುಕೊಂಡಿದ್ದ. ಅಷ್ಟರಲ್ಲೇ ಇಂಚರ ಕೂಗಾಟ ನಿಂತು ಮಗುವಿನ ಅಳುವಿನ ಶಬ್ದ ಕೇಳಿಸಿದಾಗ ಮನೆಯವರೆಲ್ಲರೂ ನೆಮ್ಮದಿಯ ನಿಟ್ಟುಸಿರು ಬಿಟ್ಟಿದ್ದರು. ಆದರೆ ವಿವಾನ್ನ ಆತಂಕ ಕಮ್ಮಿಯಾಗಿರಲಿಲ್ಲ. ಮೊದಲು ತನ್ನ ಹೆಂಡತಿಯನ್ನು ನೋಡಬೇಕಾಗಿತ್ತು ಅವನಿಗೆ.
ಸ್ವಲ್ಪ ಸಮಯದ ನಂತರ ಒಂದು ಬಿಳಿ ಬಟ್ಟೆಯಲ್ಲಿ ಸುತ್ತಿದ ಮಗುವನ್ನು ಎತ್ತಿಕೊಂಡು ಡಾಕ್ಟರ್ ಹೊರಗೆ ಬಂದಿದ್ದರು. ಕಂಗ್ರ್ಯಾಚುಲೇಷನ್ಸ್, ನಿಮಗೆ ಹೆಣ್ಣು ಮಗು ಹುಟ್ಟಿದೆ ಎಂದು ವಿವಾನ್ ಬಳಿ ಬಂದು ಹೇಳಿದಾಗ ನಾಜೂಕಾಗಿ ಮಗುವನ್ನು ಪಡೆದುಕೊಂಡು, ಡಾಕ್ಟರ್, ನನ್ನ ವೈಫ್, ನನ್ನ ಇಂಚರ ಹೇಗಿದ್ದಾಳೆ ಎಂದು ಕೇಳಿದಾಗ, ತಾಯಿ ಸಹ ಸೇಫಾಗಿ ಇದ್ದಾರೆ, ಸ್ವಲ್ಪ ಸುಸ್ತಿಗೆ ಪ್ರಜ್ಞೆ ಕಳೆದುಕೊಂಡಿದ್ದಾರೆ, ಇನ್ನೂ ಅವರಿಗೆ ಪ್ರಜ್ಞೆ ಬಂದಿಲ್ಲ ಎಂದರು. ನಾನು ಅವಳನ್ನ ನೋಡ್ಬೋದಾ ಕೇಳಿದ ಅವಳನ್ನು ನೋಡುವವರೆಗೂ ಸಮಾಧಾನವಿಲ್ಲ ಅವನಿಗೆ. ಸ್ವಲ್ಪ ಹೊತ್ತು ಬಿಟ್ಟು ಹೋಗಿ ಎಂದು ಹೇಳಿ ಹೋದರು ಡಾಕ್ಟರ್. ನಂತರ ತನ್ನ ಕೈಯಲ್ಲಿ ಇದ್ದ ಮುದ್ದು ಕಂದಮ್ಮನ ಕಡೆ ನೋಡಿದ. ಸಾಫ್ಟಾಗಿ ಮುದ್ದಾಗಿದ್ದ ಮಗು ತನ್ನದೇ ಪಡಿ ಹಚ್ಚು ಎಂದುಕೊಂಡ. ಆಗ ತಾನೇ ಹುಟ್ಟಿದ ಮಗು ಅದಾಗಿದ್ದರಿಂದ ತುಟಿಗಳು ಸೋಕಿತೋ ಇಲ್ಲವೋ ಎನ್ನುವಂತೆ ಅದರ ಹಣೆಗೆ ಪ್ರೀತಿಯಿಂದ ಮುತ್ತು ಕೊಟ್ಟಿದ್ದ. ನಂತರ ಮನೆಯವರೆಲ್ಲರೂ ಎತ್ತಿಕೊಂಡು ಮಗುವನ್ನು ಮುದ್ದು ಮಾಡಿದರು. ಸ್ವಲ್ಪ ಸಮಯದ ನಂತರ ಮಗುವನ್ನು ಎತ್ತಿಕೊಂಡು ವಾರ್ಡ್ ಒಳಗೆ ನಡೆದನು. ಡಾಕ್ಟರ್ ಹೇಳಿದಂತೆ ಆಯಾಸದಿಂದ ಕಣ್ಣು ಮುಚ್ಚಿದ್ದಾಳೆ ಇಂಚರ.
ಅವಳನ್ನು ನೋಡಿ ವಿವಾನ್ ಕಣ್ಣುಗಳು ಭರ್ತಿಯಾದವು. ಮೊದಲ ಬಾರಿಗೆ ಅವಳನ್ನು ನೋಡುತ್ತಿರುವ ಹಾಗೆ ಅವಳನ್ನು ನೋಡುತ್ತಿದ್ದ. ನಂತರ ತನ್ನ ಕೈನಲ್ಲಿ ಇದ್ದ ಮಗುವನ್ನು ಅವಳ ಪಕ್ಕ ನಿಧಾನವಾಗಿ ಮಲಗಿಸಿ ಇಂಚರ ಹಣೆಗೆ ಮುತ್ತು ಕೊಡುತ್ತಾನೆ. ಅವನ ಸ್ಪರ್ಶಕ್ಕೆ ನಿಧಾನವಾಗಿ ಕಣ್ತೆರೆದಳು ಇಂಚರ. ಕೆಂಪಗೆ ಆಗಿದ್ದ ವಿವಾನ್ ಕಣ್ಣುಗಳನ್ನು ನೋಡಿಯೇ ಇಂಚರಾಗೆ ಅರ್ಥವಾಗಿತ್ತು ತನಗಿಂತ ಹೆಚ್ಚಾಗಿ ಅವನೇ ಆತಂಕಪಟ್ಟಿದ್ದಾನೆ ಎಂದು. ನಂತರ ಅವನ ಆತಂಕವನ್ನು ಹೋಗಲಾಡಿಸುವ ಹಾಗೆ ಸಣ್ಣಗೆ ತುಟಿ ಬೀರಿ, ಯಾವ ಪಾಪು ಎಂದಳು. ಅವಳ ಪಕ್ಕದಲ್ಲಿ ಇದ್ದ ಮಗುವಿನ ಕಡೆ ಸನ್ನೆ ಮಾಡಿ, ನಮಗೆ ಮಗಳು ಹುಟ್ಟಿದ್ದಾಳೆ ಇಂಚರ ಎಂದನು. ಆಗ ತನ್ನ ಪಕ್ಕದಲ್ಲಿ ಮಲಗಿದ್ದ ಮುದ್ದು ಮಗುವಿನ ಮುಖ ನೋಡಿ ತಾನು ಅಷ್ಟು ಹೊತ್ತು ತಿಂದ ನೋವೆಲ್ಲ ಮರೆತು ಹೋಗಿತ್ತು ಇಂಚರಾಗೆ. ಪುಟ್ಟ ಪುಟ್ಟ ಕೈ ಕಾಲುಗಳನ್ನೇ ಮುಟ್ಟಿ ಮುಟ್ಟಿ ಖುಷಿಪಟ್ಟಿದ್ದಳು. ತನ್ನ ಕಂದನನ್ನು ಎಷ್ಟು ನೋಡಿದರೂ ಸಾಲುತ್ತಿರಲಿಲ್ಲ ಅವಳಿಗೆ. ಸ್ವಲ್ಪ ಸಮಯದ ನಂತರ ಹಸಿವಿಗೆ ಅಳುತ್ತಿದ್ದ ಮಗುವಿಗೆ ಹಾಲುಣಿಸಿ ಮಲಗಿಸಿದಳು. ನಂತರ ಎದ್ದು ಕುಳಿತುಕೊಳ್ಳಲು ಕಷ್ಟಪಡುತ್ತಿದ್ದ ಇಂಚರಾಳಿಗೆ ಸಹಾಯ ಮಾಡಿ ಬೆನ್ನ ಹಿಂದೆ ದಿಂಬಿಟ್ಟು ಕೂರಿಸಿ ತಾನು ಅವಳ ಪಕ್ಕ ಕುಳಿತುಕೊಳ್ಳುತ್ತಾನೆ. ನಿಧಾನವಾಗಿ ಅವಳ ಕೈಯನ್ನು ತನ್ನ ಕೈನಲ್ಲಿ ತೆಗೆದುಕೊಂಡ Vivaan, thank you so much Inchara for making my life beautiful and colourful. ನನ್ನ ಜೀವನವನ್ನು ಸುಂದರವಾಗಿ ಹಾಗೂ ವರ್ಣಮಯವನ್ನಾಗಿ ಮಾಡಿದ್ದಕ್ಕೆ ತುಂಬ ಧನ್ಯವಾದಗಳು. ನನ್ನ ಜೀವನದಲ್ಲೇ ಅತ್ಯಮೂಲ್ಯವಾದ ಉಡುಗೊರೆಯನ್ನು ಕೊಟ್ಟಿದ್ದೀಯ. ನಾನು ಅಪ್ಪ ಆಗಿರುವ ಖುಷಿಯನ್ನು ಹೇಗೆ ವ್ಯಕ್ತಪಡಿಸಬೇಕು ಅನ್ನೋದೇ ನನಗೆ ಗೊತ್ತಾಗ್ತಿಲ್ಲ. ಇನ್ಮುಂದೆ ನಮ್ಮ ಬದುಕಿನ ಹೊಸ ಪುಟಗಳು ನಮ್ಮ ಮುದ್ದು ಕಂದಮ್ಮನ ಜೊತೆ ಶುರುವಾಗುತ್ತೆ. ಇದಕ್ಕೆಲ್ಲ ಕಾರಣ ನೀನು. I love you till my last breath ಎಂದು ಭಾವುಕನಾಗಿ ಹೇಳಿ ಅವಳ ಹಣೆಗೆ ಹಣೆ ತಾಕಿಸುತ್ತಾನೆ. ಅವನ ಮಾತುಗಳಿಂದ ಇಂಚರಾಳ ಕಣ್ಣು ತುಂಬಿ ಬಂದಿತ್ತು.
ನಾನು ನೀನು ಗಂಡ ಹೆಂಡತಿ, ನಮ್ಮ ಬದುಕಿನಲ್ಲಿ ಏನೇ ನಡೆದರೂ ಅದಕ್ಕೆ ನಾವಿಬ್ಬರೂ ಸಹ ಕಾರಣ. ಇದಕ್ಕೆಲ್ಲ thanks ಹೇಳೋ ಅವಶ್ಯಕತೆ ಇಲ್ಲ. I love you too Vivaan ಎಂದು ಅವನ ಎದೆಗೆ ಒರಗುತ್ತಾಳೆ. ಅವಳ ಒಂದು ಕೈ ತನ್ನ ಮಗುವನ್ನು ತಬ್ಬಿಕೊಂಡಿದ್ದರೆ ಮತ್ತೊಂದು ಕೈ ವಿವಾನ್ ಕೈನಲ್ಲಿ ಬೆಸೆದಿತ್ತು. ಶುಭಂ.
ನನ್ನನ್ನು ಬರವಣಿಗೆಯ ಲೋಕಕ್ಕೆ ಕರೆತಂದ ಮೊಟ್ಟ ಮೊದಲ ಕತೆ ಇದು. ಮುಗಿಸೋಕೆ ಸ್ವಲ್ಪ ಬೇಸರವಾಗುತ್ತಿದೆ. ಈ ಕತೆಯ ಕುರಿತು ಏನಾದರೂ ಹೇಳಬೇಕು ಎಂದುಕೊಂಡರೆ ಧಾರಾಳವಾಗಿ ಹೇಳಿ. ಎಲ್ಲರಿಗೂ ಹಾಗೂ ಎಲ್ಲದಕ್ಕೂ ಉತ್ತರ ಕೊಡುತ್ತೀನಿ. ಜೊತೆಗೆ ಕತೆ ಹೇಗಿತ್ತು ಅನ್ನೋದನ್ನು ತಪ್ಪದೇ ನಿಮ್ಮ ಅಭಿಪ್ರಾಯ ತಿಳಿಸಿ. ಇದೇ ಕೊನೆಯ ಸಂಚಿಕೆ. ನನ್ನೆಲ್ಲ ಕತೆಗಳು ನಿಮಗೆಲ್ಲ ಇಷ್ಟ ಆಗ್ತಿದೆ ಎಂದು ಭಾವಿಸುತ್ತೇನೆ. ಹಾಗೆ ಕತೆಯ ಮೇಲೆ ಆಸಕ್ತಿ ಇರುವಂತಹ ನಿಮ್ಮ ಫ್ರೆಂಡ್ಸ್ ಹಾಗೂ ಫ್ಯಾಮಿಲಿಗೂ ಇದನ್ನು ಶೇರ್ ಮಾಡಿ ಪ್ರೋತ್ಸಾಹಿಸಿ. ಹಾಗೆ ಚಾನಲ್ಗೆ ಲೈಕ್, ಕಮೆಂಟ್ ಹಾಗೂ ಶೇರ್ ಮಾಡೋದನ್ನು ಮರೆಯಬೇಡಿ. ಮತ್ತೊಂದು ಹೊಸ ಕತೆಯ ಜೊತೆ ಮತ್ತೆ ಭೇಟಿಯಾಗೋಣ. ಧನ್ಯವಾದಗಳು.